Hi friends, welcome back to Mani Shreyas Vlogs Kannada. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ಮದ್ಯ ಮದ್ಯಪಾನವನ್ನು ಆರೋಗ್ಯಕರವಾಗಿ ಚಿಂತೆ ಇಲ್ಲದೆ ಆನಂದಿಸುವುದು ಹೇಗೆ ಎಂಬ ವಿಡಿಯೋನ ಇವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಒತ್ತಡದ ಜೀವನದಲ್ಲಿ ಕೊಂಚ ರಿಲ್ಯಾಕ್ಸ್ ಆಗಲು, ಸ್ನೇಹಿತರ ಜೊತೆ ಕಾಲ ಕಳೆಯಲು ಮದ್ಯ ಸಹಾಯ ಮಾಡಬಹುದು. ಆದರೆ ಲಿವರ್, ಕಿಡ್ನಿಗೆ ತೊಂದರೆಯಾಗದಂತೆ ಎಚ್ಚರಿಕೆ ವಹಿಸುವುದು ಮುಖ್ಯ. ಹಾಗಾದರೆ ಬನ್ನಿ, ಕೆಲವು ಸರಳ ಟಿಪ್ಸ್ಗಳನ್ನು ತಿಳಿಯೋಣ. ಮೊದಲನೆಯದಾಗಿ, ಮಿತಿಯಲ್ಲಿ ಕುಡಿಯಿರಿ. ಎಲ್ಲವೂ ಮಿತಿಯಲ್ಲಿ ಚೆನ್ನಾಗಿರುತ್ತದೆ. ಹಾಗೆಯೇ ಮದ್ಯಪಾನವು ದಿನಕ್ಕೆ ಒಂದು ಇಲ್ಲವೇ ಎರಡು ಪೆಗ್ ಸೀಮಿತವಾಗಿರಿ. ಅತಿಯಾದರೆ ಮದ್ಯ ಆನಂದದ ಬದಲು ವ್ಯಸನವಾಗಿ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಕೆಲವು ಅಧ್ಯಯನಗಳ ಪ್ರಕಾರ ಮಿತವಾಗಿ ಕುಡಿಯುವುದು ಒತ್ತಡ ಕಡಿಮೆ ಮಾಡಿ ನೆನಪಿನ ಶಕ್ತಿಯನ್ನು ಸ್ವಲ್ಪ ಹೆಚ್ಚಿಸಬಹುದು. ಆದರೆ ಅತಿಯಾದರೆ ಬೊಜ್ಜು, ಹೃದಯ ಸಮಸ್ಯೆ, ಯಕೃತ್ತಿನ ಸಮಸ್ಯೆ, ಕಾಯಿಲೆಗಳು ಬರಬಹುದು. ಆದ್ದರಿಂದ ಮಿತಿಯೇ ಮಂತ್ರ. ಎರಡನೆಯದಾಗಿ, ಖಾಲಿ ಹೊಟ್ಟೆಯಲ್ಲಿ ಕುಡಿಯಬೇಡಿ. ಖಾಲಿ ಹೊಟ್ಟೆಯಲ್ಲಿ ಮದ್ಯ ಕುಡಿದರೆ ಆಲ್ಕೋಹಾಲ್ ನೇರವಾಗಿ ರಕ್ತಕ್ಕೆ ತಲುಪಿ ವಾಂತಿ ಇಲ್ಲವೇ ಹ್ಯಾಂಗೋವರ್ಗೆ ಕಾರಣವಾಗಬಹುದು. ಆದ್ದರಿಂದ ಕುಡಿಯುವ ಮುನ್ನ ಏನಾದರೂ ತಿನ್ನಿರಿ. ಸಲಾಡ್, ಪ್ರೋಟೀನ್ ತಿಂಡಿಗಳು ಅಥವಾ ಲಘು ಊಟವಾದರೂ ಸಾಕು. ಇದು ಆಲ್ಕೋಹಾಲ್ನ ಪರಿಣಾಮವನ್ನು ಕಡಿಮೆ ಮಾಡುತ್ತದೆ. ಮೂರನೆಯದಾಗಿ, ಶುದ್ಧ ಮದ್ಯಕ್ಕೆ ಆದ್ಯತೆ. ಕೆಲವು ಪಾನೀಯಗಳಲ್ಲಿ ಕ್ಯಾಲೋರಿಗಳು ಮತ್ತು ಕಾರ್ಬೋಹೈಡ್ರೇಟ್ಗಳು ಜಾಸ್ತಿಯಾಗಿರುತ್ತವೆ. ಆದ್ದರಿಂದ ಜಿನ್, ವೋಡ್ಕಾ, ಟಕೀಲಾದಂತಹ ಶುದ್ಧ ಮದ್ಯಗಳನ್ನು ಆರಿಸಿ. ಇವು ಕಡಿಮೆ ಕ್ಯಾಲೋರಿಯುಳ್ಳ ಆರೋಗ್ಯಕರ ಆಯ್ಕೆ. ಜೊತೆಗೆ ಮದ್ಯವನ್ನು ಸೋಡಾ ಅಥವಾ ತಂಪು ಪಾನೀಯಗಳೊಂದಿಗೆ ಬೆರೆಸುವ ಬದಲು ನೀರಿನೊಂದಿಗೆ ಸೇವಿಸಿ. ಇದು ತೂಕ ಹೆಚ್ಚಾಗದಂತೆ ತಡೆಯುತ್ತದೆ. ನಾಲ್ಕನೆಯದಾಗಿ, ಆರೋಗ್ಯಕರ ತಿಂಡಿಗಳನ್ನು ಆಯ್ಕೆ ಮಾಡಿ. ಮದ್ಯದ ಜೊತೆ ಚಿಪ್ಸ್, ಉಪ್ಪು ತಿಂಡಿಗಳು ಅಥವಾ ಡೀಪ್ ಫ್ರೈಡ್ ಆಹಾರ ತಿನ್ನುವುದು ತೂಕ ಹೆಚ್ಚಾಗಲು ಕಾರಣವಾಗಬಹುದು. ಬದಲಿಗೆ ಕಡಿಮೆ ಕಾರ್ಬೋಹೈಡ್ರೇಟ್ ಇರುವ ಸಲಾಡ್ಗಳು, ಗ್ರಿಲ್ಡ್ಗಳು, ತರಕಾರಿಗಳು ಅಥವಾ ಪ್ರೋಟೀನ್ ಶ್ರೀಮಂತ ಆಹಾರವನ್ನು ಶ್ ಆರಿಸಿ, ಇದು ಆರೋಗ್ಯಕ್ಕೆ ಒಳ್ಳೆಯದು. ಐದನೆಯದಾಗಿ, ನೀರನ್ನು ಸಾಕಷ್ಟು ಕುಡಿಯಿರಿ. ಮದ್ಯಪಾನ ಮಾಡುವ ಮೊದಲು ಮತ್ತು ನಂತರ ಸಾಕಷ್ಟು ನೀರು ಕುಡಿಯಿರಿ. ಆಲ್ಕೋಹಾಲ್ ದೇಹವನ್ನು ನಿರ್ಜಲೀಕರಣಗೊಳಿಸುತ್ತದೆ. ಆದ್ದರಿಂದ ನೀರು ಕುಡಿಯುವುದರಿಂದ ದೇಹವನ್ನು ಹೈಡ್ರೇಟ್ ಆಗಿರಿಸಿ ವಿಷಕಾರಿ ವಸ್ತುಗಳನ್ನು ಹೊರಹಾಕಲು ಸಹಾಯ ಮಾಡಿ. ಜೊತೆಗೆ ಹಣ್ಣುಗಳು ಮತ್ತು ಎಲೆ ತರಕಾರಿಗಳನ್ನು ಆಹಾರದಲ್ಲಿ ಸೇರಿಸಿಕೊಳ್ಳಿ. ಇವು ಜೀರ್ಣಾಂಗ ವ್ಯವಸ್ಥೆಯನ್ನು ಶುದ್ಧೀಕರಿಸುತ್ತವೆ. ಕೊನೆಯ ಮಾತು ಸ್ನೇಹಿತರೆ, ಮದ್ಯಪಾನ ಒಂದು ಆನಂದದ ಅನುಭವವಾಗಿರಬೇಕು, ಆರೋಗ್ಯಕ್ಕೆ ಹಾನಿಯಲ್ಲ. ಈ ಸರಳ ಟಿಪ್ಸ್ಗಳನ್ನು ಫಾಲೋ ಮಾಡಿ, ಮಿತಿಯಲ್ಲಿ ಕುಡಿಯಿರಿ. ಖಾಲಿ ಹೊಟ್ಟೆಯಲ್ಲಿ ಕುಡಿಯಬೇಡಿ. ಶುದ್ಧ ಮದ್ಯವನ್ನು ಆರಿಸಿ, ಆರೋಗ್ಯಕರ ತಿಂಡಿಗಳನ್ನು ತಿನ್ನಿರಿ ಮತ್ತು ಸಾಕಷ್ಟು ನೀರು ಕುಡಿಯಿರಿ. ಇವೆಲ್ಲವೂ ಪಾಲಿಸಿದರೆ ನೀವು ಚಿಂತೆ ಇಲ್ಲದೆ ಆರೋಗ್ಯಕರವಾಗಿ ಮದ್ಯವನ್ನು ಆನಂದಿಸಬಹುದು. ನಿಮ್ಮ ಆರೋಗ್ಯಕ್ಕೆ ಮೊದಲ ಆದ್ಯತೆ ನೀಡಿ, ಜೀವನವನ್ನು ಖುಷಿಯಿಂದ ಕಳೆಯಿರಿ. ಈ ಟಿಪ್ಸ್ಗಳನ್ನು ಟ್ರೈ ಮಾಡಿ ಮತ್ತು ನಿಮ್ಮ ಅನುಭವವನ್ನು ಕಾಮೆಂಟ್ನಲ್ಲಿ ಶೇರ್ ಮಾಡಿ. ಇದೇ ರೀತಿ ಇನ್ನಷ್ಟು ಟಿಪ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.